ಎಲ್ಲರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು. ಆಲ್ the best Nandish ಅವ್ರಿಗೆ, rishi ಅವ್ರಿಗೆ, ಎಲ್ಲರಿಗೂ. ಚೆನ್ನಾಗಾಗಲಿ.
Thank you sir, thank you. ಬನ್ನಿ, ಜೋರಾದ ಚಪ್ಪಾಳೆ ಫಾರ್ ಜೇಕಬ್ ಸರ್. ಹಿರಿಯ ನಟರು ಕೆ ಎಸ್ ಶ್ರೀಧರ್ ಸರ್ ಈಗ ವೇದಿಕೆ ಮೇಲೆ ಬಂದು ಒಂದೆರಡು ಮಾತುಗಳನ್ನ ಆಡ್ಬೇಕು ಸರ್, ದಯವಿಟ್ಟು ಪ್ಲೀಸ್.
ಎಲ್ರಿಗೂ ಮೊದಲನೇದಾಗಿ ಅಭಿನಂದನೆಗಳು. Teaser wonderful teaser. Nandish, Rishi, the whole team, producer ಆಳ್ವವ್ರಿಗೆ ನಮಸ್ಕಾರ. ಜೇಕಬ್ ಸರ್, ಟೀಸರ್ ನೋಡಿದಾಗ ಅನ್ಸೋದು ಕೇಸು ತುಂಬ ಗಂಭೀರವಾದ ಕೇಸ್ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ ಅಂತ. ಈ ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿದ್ದೀನಿ. ನನಗೆ ಈಗಲೇ ಅನ್ನಿಸ್ತಾ ಇದೆ, ಪೂರ್ತಿ ಸಿನಿಮಾ ನೋಡಿಲ್ಲ, ಬಟ್ ಟೀಸರ್ ನೋಡಿದ ಮೇಲೆ ಅನಿಸ್ತಾ ಇದೆ ಈ ಕೇಸ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ. So good. So ಮುಂದೆ ಹಲವಾರು ಕೇಸುಗಳು ನಮ್ಮ ಹತ್ರ ಇದೆ, ಡಿಪಾರ್ಟ್ಮೆಂಟಲ್ಲಿದೆ, ಅದನ್ನು ರುದ್ರ ಅವರೇ ಹ್ಯಾಂಡಲ್ ಮಾಡಬೇಕು ಅಂತ ಕೇಳ್ಕೊತೀನಿ. So all the best. ಇದೇ ಸೀರೀಸ್ Rudra Garuda Purana ಅಂತ ಇಟ್ಟಿದ್ದಾರೆ. ಸೊ ಬೇಕಾಷ್ಟು ಕೇಸ್ಗಳಿದೆ, ಮುಂದೆ ಇದೇ ಥರ ಸೀರೀಸ್ ಆಫ್ ಕೇಸಸ್ ಹ್ಯಾಂಡಲ್ ಮಾಡಲಿ, ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. All the best, all the best.
Sir, ನಿಮ್ಮ ಬೆಸ್ಟ್ ವಿಶಸ್ಗೆ thank you. ಈಗ ಮತ್ತೊಬ್ಬ ಹಿರಿಯ ಕಲಾವಿದರು ವಿನೋದ್ ಆಳ್ವಾ ಸರ್ ದಯವಿಟ್ಟು ವೇದಿಕೆ ಮೇಲೆ ಬಂದು ಒಂದೆರಡು ಮಾತುಗಳನ್ನ ಆಡ್ಬೇಕು. ಜೋರಾದ ಚಪ್ಪಾಳೆ ಬರ್ಲಿ ವಿನೋದ್ ಆಳ್ವಾ ಸರ್ಗೆ.
Thank you.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ನಮ್ಮ ಮಿತ್ರರಾದ ಪತ್ರಿಕೆಯವರು, ಎಲೆಕ್ಟ್ರಾನಿಕ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ಪಿಕ್ಚರ್ ಟೀಸರ್ ನೋಡಿದರೆ ಒಂದು ಮಾಸ್, ಪಕ್ಕಾ ಮಾಸ್ ಆ್ಯಕ್ಷನ್ ಪಿಕ್ಚರ್ ಥರ ಇದೆ. ಬಟ್ ಅದು ಮಾತ್ರ ಅಲ್ಲ, ಯಾಕೆಂದರೆ ನಾನು ಈ ಪಿಕ್ಚರಿಗೆ ತುಂಬ ವರ್ಕ್ ಮಾಡಿದ್ದೇನೆ. ಅದು ಅದರ ಸೀಕ್ರೆಟ್ ರಿವೀಲ್ ಆಗ್ತಾ ಇಲ್ಲ ಟೀಸರಲ್ಲಿ. ತುಂಬ ಸಸ್ಪೆನ್ಸ್ ಆಗಿದೆ picture. Definitely it will be a very good picture for you, Rishi, and even for ನಮ್ಮ ಡೈರೆಕ್ಟರ್ ಅವರು ನಂದೀಶ್. ಫಸ್ಟ್ ಪಿಕ್ಚರ್ ಡೆಫಿನೆಟ್ಲಿ ಅದೊಂದು ಒಳ್ಳೆ ಪಿಕ್ಚರ್ ಆಗಬೇಕು ಅಂತ. ಸೆಕೆಂಡಾ? ಹಾಂ, ಆಯ್ತು, ಸೆಕೆಂಡ್ ಅಂತೆ. But first and second and third all equal, but he's work with very hard. ಭಾಳ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಪಿಕ್ಚರ್ ತೆಗೆದಿದ್ದಾರೆ. ಪ್ರೊಡ್ಯೂಸರ್ಗೆ ಫಸ್ಟ್ ಪಿಕ್ಚರ್ ಅಂತ ಕಾಣುತ್ತೆ. ಹೌದು, I wish Ashwini production house very good luck. ಒಳ್ಳೆ ಒಳ್ಳೆ ಪಿಕ್ಚರ್ ಮಾಡಬೇಕು, ಒಳ್ಳೆ ಒಳ್ಳೆ ಆರ್ಟಿಸ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಹಾಗೆ ನಮ್ಮ ಈ ಪಿಕ್ಚರ್ ನಾನು ಮಾಡಬೇಕಾದ್ರೆ ಒಂದು ರೀಸನ್ ಇರುತ್ತೆ ಯಾವುದಕ್ಕೂ. ನಾನು ಮತ್ತು ಜಾಕಬ್ ಸರ್ ತೆಲುಗಲ್ಲಿ ಒಂದು ವೆಬ್ ಸೀರೀಸ್ ಮಾಡಿದ್ದೀವಿ ನೈನ್ ಅವರ್ಸ್ ಅಂತ. ಸೊ ಅಲ್ಲಿ ಪರಿಚಯ ಆಗಿ, ಹಾಗೆ ನಂದೀಶ್ ಅವರು ಅಲ್ಲೇ ಪರಿಚಯ ಆಗಿ ನನಗೆ ಒಂದು ಕನ್ನಡ ಪಿಕ್ಚರ್ ನೀವು ನೆಗೆಟಿವ್ ರೋಲ್ ಮಾಡಬೇಕು, ಒಳ್ಳೆ ರೋಲ್ ಅಂತೇಳಿ ಎಕ್ಸ್ಪ್ಲೇನ್ ಮಾಡಿದ್ರು ಲಾಂಗ್ ಬ್ಯಾಕ್. ನಾನು ಅಗ್ರಿ ಮಾಡಿದ್ದೀನಿ. ಸೊ ಪಿಕ್ಚರಲ್ಲಿ ಡೆಫಿನೆಟ್ ಮ್ಯೂಸಿಕ್ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಬಟ್ ಸಸ್ಪೆನ್ಸು ಚೆನ್ನಾಗಿದೆ ಪಿಕ್ಚರಲ್ಲಿ. ಡಿಫ್ರೆಂಟ್ ಸ್ಟೋರಿ, ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ ಈ ಪಿಕ್ಚರನ್ನು. ಒಳ್ಳೆ ಒಳ್ಳೆ ಇಂಟ್ರೆಸ್ಟಲ್ಲಿ ಮಾಡಿದ್ದಾರೆ ನಂದೀಶ್. ಅದು ಮಾತ್ರ ನನಗೆ ಈವನ್ ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಮೂರು ನಾಲ್ಕು ದಿವಸ ಈ ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಇಂಟ್ರೆಸ್ಟಲ್ಲಿ ತೆಗೆದಿದ್ದಾರೆ. ಡೆಫಿನೆಟ್ಲಿ ಅದೊಂದು ಪ್ಲಸ್ ಪಾಯಿಂಟ್. ಈ ಪಿಕ್ಚರಲ್ಲಿ ಸ್ಟೋರಿ ಕೂಡ ನಾರ್ಮಲ್ ಅದೊಂದು ಟ್ವಿಸ್ಟ್ ಅಲ್ಲ, ಬಟ್ ಡಿಫ್ರೆಂಟಾಗಿ ಒಂದು ಟ್ವಿಸ್ಟ್ ಅದರಲ್ಲಿ. ಪಿಕ್ಚರ್ಗೆ ಟೈಟಲ್ ಕೂಡ Rudra Garuda Purana ಅಂತ ಇಟ್ಟಿದ್ದಾರೆ. ರುದ್ರ ಅಂದರೆ rishi ಅವರು, ಗರುಡ ಅಂದರೆ ಡೈರೆಕ್ಟರ್ ಅವರು, ಪುರಾಣ ಅಂದರೆ ನಮ್ಮ ಪ್ರೊಡ್ಯೂಸರ್ ಇರಬೇಕು ಅಂತ ಕಾಣುತ್ತೆ. ಡೆಫಿನೆಟ್ಲಿ ಇದೊಂದು ಒಂದು ಬೆಸ್ಟ್ ಪಿಕ್ಚರ್ ಆಗುತ್ತೆ ಕನ್ನಡದಲ್ಲಿ. ರೀಸೆಂಟ್ಲಿ ನಾನು ಲಾಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್, ಅಂದರೆ ಫ್ಯೂ ಒನ್ ಇಯರ್ ಬ್ಯಾಕ್ ಕಾಟೇರದಲ್ಲಿ ಸಹ ಒಂದು ನೆಗೆಟಿವ್ ರೋಲ್ ಮಾಡಿದೆ, ಒಳ್ಳೆ ಪಿಕ್ಚರ್. ಅದು ಸಹ ಕೂಡ ಚೆನ್ನಾಗಿ ಹಿಟ್ಟಾಗಿ ನಡೆದಿದೆ. ಈ ಪಿಕ್ಚರ್ ಕೂಡ ಅದೇ ರೇಂಜಲ್ಲಿ ನಡಿಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಪ್ರೊಡ್ಯೂಸರ್ ಅವರು ಹಣ ಮಾಡಬೇಕು, ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ತೆಗಿಬೇಕಂತ ವಿಶ್ ಮಾಡಿ ಇನ್ನೆರಡು ಮಾತನ್ನು ಮುಗಿಸ್ತೀನಿ. Thank you, good luck.
ದಯವಿಟ್ಟು ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ.
ಯಪ್ಪ, ಹಂಗೆ ನೋಡಿದ್ರೆ ಭಯ ಆಯ್ತು ನನಗೆ, ಏನು ಮಾತಾಡ್ಬೇಕು ಅಂತಲೇ ಗೊತ್ತಾಗಲ್ಲ ನನಗೆ. ಎಲ್ರಿಗೂ ನಮಸ್ಕಾರ. ನನಗೆ ನಂದೀಶ್ ಅವರು ಫೋನ್ ಮಾಡಿದಾಗ ಈ ಥರದೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮಾಡೋಣ ಅಂತಂದ್ರೆ ನಾನು ನಾರ್ಮಲಾಗೇ ಇರುತ್ತೆ ಅಂದ್ಕೊಂಡೆ. ಶೂಟಿಂಗ್ ಹೋದ್ಮೇಲೆ ಅನ್ನಿಸ್ತು ಅವರು ಜೇಕಬ್ ವರ್ಗೀಸ್ ಜೊತೆ ಕೆಲಸ ಮಾಡ್ತಾರೆ ಅಂತ. ಸರ್, ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಇತ್ತು ಸರ್. ನಮ್ಮ ತಾಯಣಗೂ ನೀವು ಅಂತ ನಂಗೆ ಗೊತ್ತಾಗಲಿಲ್ಲ ಸರ್. ನೀವು ಸ್ಟೇಜ್ ಮೇಲೆ ಸರ್ ಬಂದಮೇಲೆ ನಂಗೆ ಗೊತ್ತಾಗಿದ್ದು ಇವರೇನಾ ಅಂತ. ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ನಿಮ್ಮ ಜೊತೆನೇ ಕೆಲಸ ಮಾಡಿದಷ್ಟು ಅನುಭವ ಸಿಕ್ತು ಸರ್ ನನಗೆ. ಹೆಂಗೆ ಅಂದರೆ ಒಂದು ಸೀನಲ್ಲಿ ಒಂದು ಡೈಲಾಗ್ ಹೇಳಲ್ಲ ಅಂದೆ. ಹಾಂ ಹೇಳಿ ಸರ್, ಈ ಥರ ಮಾಡ್ಕೊಳ್ಳ ಅಂದೆ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸರ್, ಸ್ಕ್ರಿಪ್ಟಲ್ಲಿ ಹೆಂಗಿದೆಯೋ ಹಂಗೆ ಹೇಳಿ ಅಂದರು. ಸೇಮ ಸರ್, ಅಲ್ಲಿಗೆ ಆಯ್ತಲ್ಲ. ಅಲ್ಲಿಗೆ ಈ ಟೀಸರ್ ನೋಡಿದ್ಮೇಲೆ ನನಗೊಂದು ಫೀಲ್ ಏನಾಯಿತು ಅಂದರೆ, ನಾನು ಏನು ಕ್ಯಾರೆಕ್ಟರ್ ಮಾಡಿದೆ ಅಂತ ನನಗೆ ಮರ್ತೋಯ್ತು. ಇವಾಗ ನಾನು ಮಾಡಿದ್ದೆ ಬೇರೆ ಅಲ್ಲ ಸರ್, ಏನು ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ನಾನು? ಆ್ಯಕ್ಚುಲಿ ಪೊಲೀಸ್ ನಾನು, ಬಟ್ ಇದು ನೋಡಿದ್ರೆ ಪಕ್ಕ ಮಾಸ್ ಟೀಸರ್ ಇದ್ದಂಗಿದೆ. rishi ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಲೋಹಿತ್ ಸರ್ ಒಳ್ಳೆ ಪ್ರೊಡಕ್ಷನ್ ಸರ್. ನಂದಿ ಸರ್ ತುಂಬ ಖುಷಿ ಆಯಿತು. ನಿಮ್ಗೆಲ್ಲರಿಗೂ ಇಷ್ಟ ಆಗುವಂಥ ಸಿನಿಮಾ ಬರ್ತಾ ಇದೆ, Rudra Garuda Purana. ಇದು ಪುರಾಣದಲ್ಲಿ ಇದು ಒಂದು ಹೆಸರು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ನಾನು. Thank you.
ಒಬ್ಬ ಹಾಸ್ಯ ಕಲಾವಿದರು ಶಿವರಾಜ್ ಕೆ ಆರ್ ಪೇಟೆ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸರ್, ನೀವು ಕೇಸ್ ಸಾಲ್ವ್ ಮಾಡೋದಕ್ಕೆ ಹೇಗೆ ಹೆಲ್ಪ್ ಮಾಡಿದಿರಾ, ಏನ್ ಕಾಂಟ್ರಿಬ್ಯೂಟ್ ಮಾಡಿದಿರಾ ಅಂತ ತಿಳ್ಕೋಬೇಕು.
ಸಂಜೆ ಸ್ನ್ಯಾಕ್ಸ್.
ಎಲ್ರಿಗೂ ನಮಸ್ಕಾರ ನಮಸ್ಕಾರ ಎಲ್ರಿಗೂ, ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನೆರೆದಿರತಕ್ಕಂಥ ಹಿರಿಯರಿಗೆ. ಮೊದಲನೇದಾಗಿ ನನ್ನೊಂದು ಆ, ಪುರಾಣ ಇದೆ, ಚಿಕ್ಕ ಪುರಾಣ, ಅದನ್ನು ಹೇಳ್ಬಿಡ್ತೀನಿ. ಆ, ಯಾಕೆ ರಾಖಿ ಕಟ್ಸ್ಕೊಳಕ್ ಹೋಗ್ಬೇಕಣ? ಆಯ್ತು. ನನ್ನ ಸ್ನೇಹಿತರು ನಂದೀಶು, ಆ, ಒಂದು ಹದಿನೈದು ಹದಿನೆಂಟು ವರ್ಷದ ಸ್ನೇಹ ಸಂಬಂಧ ನಮ್ಮದು, ನಮ್ಮ ನಿರ್ದೇಶಕರದು. ನಾನು ಮೊದಲು ಆ, ಸಿನಿಮಾ ರಂಗದಲ್ಲಿ ಮಾಡಿದಂಥ ಕೆಲಸ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ ಕೆಲಸ. ಅದು ಜೇಕಬ್ ಸರ್ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ನಾನು ಕೆಲಸ ಮಾಡಿದ್ದೀನಿ ಅನ್ನೋದು ನನ್ನ ಭಾಗ್ಯ. ಸರ್ ಇವತ್ತು ಇಲ್ಲಿ ಇದ್ದಾರೆ ಎದುರುಗಡೆ, ಭಾಳ ಖುಷಿ ಆಗ್ತಿದೆ ಸರ್, welcome sir. So ಆ ಅವಕಾಶನ ಕೊಟ್ಟಿದ್ದು ಕೂಡ ನನಗೆ ನಂದೀಶ್. ಇದು ಈ ಥರ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಇದೆ ಮಾಡಿ ಅಂತ ಹೇಳಿದಾಗ, ಅದು ಅಪ್ಪು ಸರ್ ಅವರ ಸರ್ ಅವರ ಸಿನಿಮಾ ಪೃಥ್ವಿ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇಡೀ ಸಿನಿಮಾ ಕೆಲಸ ಮಾಡಿದೆ. ಅದೊಂದು ತುಂಬ ಖುಷಿ, ಒಂದು ಹೆಮ್ಮೆ ಇದೆ ನನಗೆ. ಆ, ಈಗ ಸೀದಾ ರುದ್ರ ಗರುಡ ಪುರಾಣಕ್ಕೆ ಬಂದ್ರೆ, ರುದ್ರ ಅವರು ರುದ್ರ ಭಯಂಕರವಾಗಿ ಅಭಿನಯಿಸಿದ್ದಾರೆ ಸಿನಿಮಾದಲ್ಲಿ. ಆ, ನಿಜವಾಗ್ಲೂ ತುಂಬಾ ಕೆಲವೊಂದ್ಸಲ ಆಫೀಸ್ಗೆ ಹೋದಾಗ ನಾವು ನಂದೀಶ್ ಅವ್ರ ಆಫೀಸಲ್ಲೇ ಕೆಲವೊಂದಷ್ಟು ಸೀನ್ಗಳನ್ನ ನೋಡ್ಬೇಕಿದ್ರೆ ನಾನು ಹೇಳ್ತಾ ಇದ್ದೆ, ಇಲ್ಲ ಇದು ಬೇರೆ ತರ ಆಗುತ್ತೆ, ಯಾಕಂದ್ರೆ ಅವ್ರ ಆಲೋಚನೆನೇ ಬೇರೆ ತರ. ರೆಗ್ಯುಲರ್ ಆಗಿ ಏನು ಆ, ಮಾಡ್ತಿರ್ತಾರೆ ರೆಗ್ಯುಲರ್ ಪ್ಯಾಟರ್ನ್, ಅದನ್ನ ಬಿಟ್ಟು ಬೇರೆ ಏನೋ ಮಾಡಬೇಕು ಅನ್ನೋ ಒಂದು ಚಿಂತನೆ ಯಾವಾಗಲೂ ಇರುತ್ತೆ ನಂದೀಶ್ಗೆ. ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಮಾಡಿದಾಗಲೂ ಕೂಡ ಅವ್ರು ಮಾಡೋದು ವಿಶೇಷವಾಗಿ ಇರುತ್ತೆ. ಮತ್ತೆ ಕಂಟೆಂಟು ತುಂಬಾ ಚೆನ್ನಾಗಿರುವಂಥ ಕಂಟೆಂಟು. ಇದರಲ್ಲಿ ನನ್ನ ಪಾತ್ರನೂ ಕೂಡ ರೆಗ್ಯುಲರ್ ಆಗಿ ಏನು ಮಾಡ್ತಿದ್ನೋ ಆ ಪಾತ್ರನ ಬಿಟ್ಟು ಬೇರೆ ಥರನೇ ಪಾತ್ರನ ಮಾಡಿಸಿದ್ದಾರೆ. ಅದೊಂದು ಖುಷಿ ನನಗೆ. ಆ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಮತ್ತೆ ಹೇಳ್ದಂಗೆ ಇನ್ನೊಂದು ಆ, ಪುರಾಣಗಳಲ್ಲಿ ಅಥವಾ ಪುರಾಣ ಆಗ್ತಾ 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 ನೆನ್ಪಿಟ್ಕೊಳ್ಳುವಂಥ ಒಂದು ಸಿನಿಮಾ ಆಗುತ್ತೆ. ಆ, ಇದು ಟೀಸರ್ ಅಷ್ಟೇ, ಇಷ್ಟೇ ಮಾತಾಡೋಕ್ಕಾಗೋದು. ಧನ್ಯವಾದಗಳು, thank you.
ಮತ್ತು ನಮ್ಮ ಪ್ರೊಡ್ಯೂಸರ್ ಲೋಹಿತ್ ಸರ್ಗೆ ಧನ್ಯವಾದಗಳು. Thank you.
Cinema hundred days ಓಡೋದ್ರಲ್ಲಿ ನಮಗೂ ಯಾವುದೇ ಡೌಟ್ ಇಲ್ಲ sir. Thank you so much, thank you. ಚಿತ್ರದ ಡಿ ಒ ಪಿ ಸಂದೀಪ್ ಸರ್ ಈಗ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆ, ಎಲ್ಲರಿಗೂ ನಮಸ್ಕಾರ. ಅವಕಾಶ ಕೊಟ್ಟಂಥ ನಿರ್ದೇಶಕರಿಗೆ ಹಾಗೆ ಪ್ರೊಡ್ಯೂಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನ್ ಚಾಲೆಂಜಿಂಗ್ ಆಗಿತ್ತು ಸರ್? ಯಾವ ಸೀನ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ ಡಿ ಒ ಪಿ ಆಗಿ ಶೂಟ್ ಮಾಡೋದಕ್ಕೆ?
ಅಂದರೆ ಪ್ರತಿಯೊಂದು ಸನ್ನಿವೇಶನೂ ಇಂಟ್ರೆಸ್ಟಿಂಗ್ ಆಗಿ ಡೈರೆಕ್ಟರ್ ವಿಷನ್ ಮಾಡಿದ್ದಾರೆ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೋ ಪ್ರತಿಯೊಂದೂ ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾದಲ್ಲಿ ಹೋಗ್ತಾ ಹೋಗುತ್ತೆ.
ಯಾವ ಆರ್ಟಿಸ್ಟ್ ಸರ್ ಟೇಕ್ ಮೇಲೆ ಟೇಕ್ ತಗೊಳ್ತಾ ಇದ್ರು, ನೀವು ಏನು ಇಷ್ಟೊಂದು ಕಟ್ ಟೇಕ್ ಕಟ್ ಟೇಕ್ ಆಗ್ತದೆ?
ಆ, ಇಲ್ಲ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒನ್ ಟೇಕ್ ಆರ್ಟಿಸ್ಟ್ ಎಲ್ಲರೂ ಕೂಡ. ಯಾಕಂದರೆ ಎಲ್ಲ ತುಂಬ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ ಎಲ್ಲರೂ ಕೂಡ. ಯಾವುದನ್ನು ತುಂಬ ಲೇಟ್ ಗೀಟ್ ಆ ಥರ ಏನಿಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆಗಿ ಎಲ್ಲರೂ ಮಾಡಿದ್ದಾರೆ.
Thank you sir, thank you so much. ಏನಾದ್ರೂ ರ್ಯಾಗ್ ಮಾಡಿದ್ರ ನಿಮ್ಮನ್ನ ಶೂಟಿಂಗ್ ಅಲ್ಲಿ?
ಇಲ್ಲ, ಯಾರೂ ಮಾಡಿಲ್ಲ. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಂದಿ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಆ, ಈ ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟಿರೋದಕ್ಕೆ. ಈ ಮೂವಿಯಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. Thank you sir. And Shivu ಅಣ್ಣ, thank you so much. ನಿಮ್ಮಿಂದ ನನಗೆ ನಂದಿ ಸರ್ ಪರಿಚಯ ಆದರು. ಟೀಸರ್ ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ಸಸ್ಪೆನ್ಸಿಂಗ್ ಆಗಿದೆ. ಮೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ, ಹೇಗೆ ಮೂಡ್ ಬರುತ್ತೆ ಅಂತ. Thank you so much.
Rudra Garuda Purana ಸಿನಿಮಾದ ರುದ್ರ ಅಂತ ಎಲ್ರು ಅವಾಗಿಂದ ಹೇಳ್ತಾ ಇದ್ದಾರೆ. ಈಗ ರುದ್ರನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಚಿತ್ರದ ನಾಯಕ ನಟ rishi ಸರ್ನ. Please come sir, please.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಅಪ್ಪು ಸರ್ನ ನೆನಪಿಸ್ಕೊಂಡು ಈ ಒಂದು ಆಮ್, ಆ, ನನ್ನ ಮಾತುಗಳನ್ನು ಶುರು ಮಾಡೋದಕ್ಕೆ ಇಷ್ಟಪಡ್ತೀನಿ. And because he has played a very important role ನಮ್ಮ ಈ ಒಂದು ಸಿನಿಮಾಗೆ. ಸೊ ಹಾಗಾಗಿ ಸಿನಿಮಾದ ಟೀಸರ್ ಲಾಂಚ್ ಅದು ಒಬ್ಬರಿಂದ ಮಾತ್ರ ಲಾಂಚ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಈ ಇದರಲ್ಲಿ. ಸೊ ಹಾಗಾಗಿ we wanted Shivanna only launch ಮಾಡೋದಕ್ಕೆ. ಆ, ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ಶಿವಣ್ಣ ಅವ್ರಿಗೆ. ಯಾಕೆಂತ ಹೇಳಿದ್ರೆ ತುಂಬ ಬ್ಯುಸಿ ಇದ್ರು, ಆ್ಯಕ್ಚುಲಿ ಫ್ರೀ ಇರಲಿಲ್ಲ. ಬಟ್ ಆದರೂ ಕೂಡ ನಮ್ಮ ಒಂದು ರಿಕ್ವೆಸ್ಟ್ಗೆ ಅವ್ರು ಫ್ರೀ ಮಾಡ್ಕೊಂಡಿಲ್ಲ, ಕರ್ಸ್ಕೊಂಡಿಲ್ಲ. ನಾನು ಬನ್ನಿ ಮೀಟ್ ಮಾಡೋಣ ಅಂತ ಹೇಳಿ ಕರ್ಸ್ಕೊಂಡು ನಮಗೆ he was very kind enough. So ಹಾಗಾಗಿ ಶಿವಣ್ಣ ಥರದ ಒಂದು ಅಣ್ಣ ನಮ್ಮ ಹಿಂದೆ ನಿಂತ್ಕೊಂಡಿರೋದಕ್ಕೆ we are extremely grateful. And Kannada film ಇಂಡಸ್ಟ್ರಿನಲ್ಲಿ ಅವರಿರೋದಕ್ಕೆ you know we are extremely grateful ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮುಖ್ಯವಾಗಿ ಈ ಸಿನಿಮಾನ ನಾನು ಒಪ್ಕೊಳ್ಳೋದಕ್ಕೆ ಕಾರಣಕರ್ತರು ಇಬ್ಬರು. ಒಂದು ನಿರ್ದೇಶಕರು, ನಿರ್ಮಾಪಕರು. ಆ, ನಂದೀಶ್ ಅವ್ರ ಜೊತೆಗೆ ನಾನು ಇನ್ನೊಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಅವರ ಒಂದು ವರ್ಕ್ ಎಥಿಕ್ ಆಗಿರಲಿ ಅಥವಾ ಒಂದು ಸೆಟ್ಟಲ್ಲಿ ಇರುವಂಥ ಒಂದು ಡಿಸಿಪ್ಲಿನ್ ಆಗಿರಲಿ ನನಗೆ ಗೊತ್ತಿತ್ತು ತುಂಬ ಚೆನ್ನಾಗಿ. ಆ್ಯಂಡ್ ಏನನ್ನ ವಿಜುವಲೈಸ್ ಮಾಡಿರ್ತಾರೆ ಅದನ್ನು ಎಲ್ಲೂ ಕಾಂಪ್ರಮೈಸ್ ಆಗದೆ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿತ್ತು. ಆ್ಯಂಡ್ ಹಾಗಾಗಿ ಆ ಒಂದು ಬ್ಲೈಂಡ್ ಫೇತ್ ಇತ್ತು ಅವ್ರ ಮೇಲೆ. ಆ್ಯಂಡ್ ಹಾಗಾಗಿ ಅವರು ಒಂದು ಸಬ್ಜೆಕ್ಟ್ ಇದೆ, ಡಿಸ್ಕಸ್ ಮಾಡುವ ಅಂತ ಹೇಳಿದಾಗಲೇ ನಾನು ಇಲ್ಲ ಸರ್, ಬನ್ನಿ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಯಾಕಂತ ಹೇಳಿದ್ರೆ cinema ultimately it's a director's medium. Actors ಆಗಿ ನಾವು ಮುಂದೆ ಕಾಣಿಸ್ಕೊಳ್ತೀವಿ ಅಷ್ಟು ಬಿಟ್ಟರೆ I think who handles ಅಥವಾ ಯಾರು ಡೈರೆಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ್ಯಂಡ್ ಆ ನಿಟ್ಟಿನಲ್ಲಿ ನನಗೆ I was very confident that you know definitely ಎಕ್ಸಿಕ್ಯೂಷನಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ ತುಂಬ ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು. ಆ್ಯಂಡ್ ಅವರು ಮುಂಚೆ ಅಫ್ಕೋರ್ಸ್ ಇಲ್ಲಿ ಜೇಕಬ್ ಸರ್ ಇಲ್ಲೇ ಇದ್ದಾರೆ. In fact Jacob sir one of the key pillars ಈ ಸ್ಟ್ರೆಂತ್ ಈ ಸಿನಿಮಾಗೆ. ಯಾಕೆ ಅಂತ ಹೇಳಿದ್ರೆ ನಂದೀಶ್ ಸರ್ ಪೃಥ್ವಿನಲ್ಲಿ ಕೆಲಸ ಮಾಡಿರೋದಕ್ಕೇನೆ ಈ ಸಿನಿಮಾನಲ್ಲಿ ಬಹುಶಃ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಚೆನ್ನಾಗಿ ಅರ್ಥಕೊಂಡು ಒಂದು ಕಥನ ಮಾಡೋದಕ್ಕೆ ಕಾರಣ ಕೂಡ ಆಗಿದೆ. ಸೊ ಹಾಗಾಗಿ Jacob sir has played a massive role ಈ ಒಂದು ಸಿನಿಮಾಗೆ ನಮಗೆ.
ಆ್ಯಂಡ್ ನನಗೆ ಕವಲುದಾರಿ ಆದಮೇಲೆ ಯೂಶಲಿ ಸಾಕಷ್ಟು ಜನ ಮತ್ತೆ ಕಾಪ್ ಆಗಿ ಮಾಡಿ, ಏನೋ because hit cinema, ಜನ ಇಷ್ಟಪಟ್ಟಿರುವಂಥ ಒಂದು ಸಿನಿಮಾ, ಇಷ್ಟಪಟ್ಟಿರುವಂಥ ಒಂದು ಕ್ಯಾರೆಕ್ಟರ್, ಅದೇ ಥರ ಮಾಡಿ ಅಂತ ಸಾಕಷ್ಟು ಕೋರಿಕೆಗಳು ಬರ್ತಾ ಇತ್ತು. ಬಟ್ ನನಗೆ ಆ, ಜನ ಇಷ್ಟಪಟ್ಟಿರೋದನ್ನ ಮತ್ತೆ ರಿಪೀಟ್ ಮಾಡಕ್ಕೆ ಹೋಗೋದು it's always a big challenge. So ಹಾಗಾಗಿ ಬೇಡ, ಪೊಲೀಸ್ ಸದ್ಯಕ್ಕೆ ಮಾಡೋದು ಬೇಡ ಅನ್ನೋ ಒಂದು ಸ್ಥಿತಿನಲ್ಲಿದ್ದೆ ನಾನು. ಬಟ್ ನನಗೆ ಅವ್ರು ಬಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ I was very impressed, because ತುಂಬ ರಿಸರ್ಚ್ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ. ನಮಗೆ ಹಾರ್ಸ್ ಬ್ಯಾಂಡ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರುವಂಥ ಹೈರಾರ್ಕಿಗಳನ್ನು ನಾವು ಸಿನಿಮ್ಯಾಟಿಕ್ ಆಗಿ ನೋಡ್ತೀವಿ, ಬಟ್ ಅದನ್ನು ತುಂಬ ರಿಯಲಿಸ್ಟಿಕ್ ಆಗಿ ಟ್ರೀಟ್ ಮಾಡೋದಕ್ಕೆ ಆ, ಆಲೋಚನೆ ಮಾಡಿದರು, and that was pretty impressive. So ಹಾಗಾಗಿ ನನಗೆ ಇದು ಕವಲುದಾರಿಗೆ ಆ ಪಾತ್ರಕ್ಕೆ ಯಾವುದೇ ಹೋಲಿಕೆ ಇರೋದಿಲ್ಲ. ಆ್ಯಂಡ್ ಹಾಗಾಗಿ ಇದೇ ಒಂದು ವಿಭಿನ್ನವಾಗಿರುವಂಥ ಒಂದು ಪಾತ್ರವಾಗಿ ಹೊರಹೊಮ್ಮುತ್ತೆ ಮತ್ತು ಒಂದು ಹೊಸ ಚಿತ್ರವಾಗಿ ಹೊರಹೊಮ್ಮುತ್ತೆ ಅನ್ನೋ ಒಂದು ಭರವಸೆ ಇತ್ತು. ಆ್ಯಂಡ್ ಹಾಗಾಗಿ ಅದು ಒಂದು ಮುಖ್ಯ ಕಾರಣ. So thank you so much sir, ಈ ಒಂದು ಕ್ಯಾರೆಕ್ಟರ್ನ ನನ್ನ ಯೋಚನೆ ಮಾಡಿದ್ದಕ್ಕೆ. ಆ್ಯಂಡ್ ಮುಖ್ಯವಾಗಿ ಆ್ಯಕ್ಚುಲಿ ಪ್ರೊಡ್ಯೂಸರ್ ಸರ್, ಆ್ಯಕ್ಚುಲಿ ಅವ್ರಿಗೆ ಸೈಲೆಂಟ್ ಸಪೋರ್ಟರ್ ಆಗಿ ಅಶ್ವಿನಿ ಮೇಡಮ್ ಯಾವಾಗಲೂ ಇರ್ತಾರೆ. ಬಟ್ ಲೋಹಿತ್ ಸರ್ ಯಾವಾಗಲೂ ಆಕ್ಟಿವ್ ಆಗಿ ಪ್ರೊಡಕ್ಷನ್ನ ನೋಡಿಕೊಂಡ್ರು. ಅಂದರೆ ನನಗೆ ಮೊದಲನೇ ಮೀಟಿಂಗಲ್ಲೇ ಅವ್ರು ಬಂದಾಗ ಒಬ್ಬ ವಿದ್ಯಾರ್ಥಿಯಾಗಿ ಬಂದರು. ಅವರು ಕೂತ್ಕೊಂಡಿದ್ದಾಗಲೇ ನನಗೆ ಸಿನಿಮಾ ಇಂಡಸ್ಟ್ರಿ ನಾನು ಇವಾಗ ಕಲಿತಾ ಇದ್ದೀನಿ, ನನಗೆ ಗೊತ್ತಿಲ್ಲ, ಬಟ್ ನಾನೆಲ್ಲ ಕಲಿಬೇಕು ನಾನು ಒಂದು ಅನ್ನೋ ಒಂದು ಆ ಆ ಹುಮ್ಮಸ್ಸಿಂದ ಬಂದಿದ್ರು. ನನಗದು ತುಂಬ ಖುಷಿಯಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಸುಮ್ಮನೆ ಪ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳಿದಾಗ ಬಂಡವಾಳ ಹಾಕಿ ಸಿನಿಮಾ ಬೇರೆಯವ್ರು ಮಾಡ್ತಾರೆ, ನಾನು ಬರೀ ಬಿಸ್ನೆಸ್ ನೋಡ್ಕೊಳ್ತೀನಿ ಅಂತ ಇದ್ರೆ ಕೆಲಸ ಕಲಿಯೋದಕ್ಕಾಗಲ್ಲ. ಅವರು ಇಲ್ಲ, ನನ್ನ ಶೂಟಿಂಗ್ನು ನಾನು ತಿಳ್ಕೊಳ್ಬೇಕು, ಹೇಗೆ ಏನೆಲ್ಲ ಕೆಲಸಗಳು ನಡೆಯುತ್ತೆ ಅನ್ನೋ ಒಂದು ಆ, ಕುತೂಹಲ ಅವರಲ್ಲಿತ್ತು. ಸೊ ಹಾಗಾಗಿ ವಿದ್ಯಾರ್ಥಿಯಾಗಿ ಬಂದರು. ಇನ್ಫ್ಯಾಕ್ಟ್ ನಾವು ಸಿನಿಮಾನ ಲಾಂಚ್ ಮಾಡಿದಾಗ ಅವರು ನನಗೆ ಗೊತ್ತಿಲ್ಲ ಸರ್, ನಾನೆಲ್ಲ ಕಲಿತಾ ಇದ್ದೀನಿ, ನನಗೆ ಇದು ಯಾವುದು ಗೊತ್ತಿಲ್ಲ, ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಹಾಗಿದ್ದವರು ಇವತ್ತಿನ ಇವೆಂಟ್ನ ಕಂಪ್ಲೀಟ್ಲಿ ಅವರೇ ಕನ್ಸೆಪ್ಷಲೈಸ್ ಮಾಡಿ, ಅವರೇ ವಿಜುವಲೈಸ್ ಮಾಡಿ, ಈ ಒಂದು ಜರ್ನಿ ಇದೆಲ್ಲ ನನಗೆ ತುಂಬ ಇಂಪ್ರೆಸಿವ್ ಅಂತ ಅನ್ಸುತ್ತೆ ಅದು. ಯಾಕೆ ಅಂತ ಹೇಳಿದ್ರೆ, ಆ ವಿದ್ಯಾರ್ಥಿಯಾಗಿ ಬಂದವರು ಇವಾಗ ಎಲ್ಲ ತಿಳ್ಕೊಂಡು ಸಿನಿಮಾ ಇಂಡಸ್ಟ್ರಿಯ ಸಿನಿಮಾ ಮೇಕಿಂಗ್ ಪಾರ್ಟ್ ಆಗಿರಲಿ, ಬಿಸ್ನೆಸ್ ಪಾರ್ಟ್ ಆಗಿರಲಿ, ಈವೆಂಟನ್ನು ನಡೆಸಬೇಕಾದ್ರೆ ಅದರ ಹಿಂದೆ ಏನೆಲ್ಲ ಶ್ರಮ ಇರುತ್ತೆ, ಯಾವ ರೀತಿ ತಂಡನ ಕಟ್ಟಬೇಕು ಅನ್ನೋ ಒಂದು ನಾಲೆಜ್ ಅವರಲ್ಲಿ ತುಂಬ ಚೆನ್ನಾಗಿ ಕಲ್ಟಿವೇಟ್ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ ಪ್ರೊಡ್ಯೂಸರ್ ಆಗಬೇಕು ಅಂತ ಹೇಳಿದ್ರೆ ತಂಡನ ಕಟ್ಟುವಂಥ ಒಂದು ಸ್ಕಿಲ್ ಚೆನ್ನಾಗಿರಬೇಕು, ಪೀಪಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಚೆನ್ನಾಗಿರಬೇಕು. ಆ್ಯಂಡ್ ಅದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನನಗೆ ಅನಿಸ್ತು. ಆ್ಯಂಡ್ ಕಂಪ್ಲೀಟ್ಲಿ ಪ್ರೊಫೆಷನಲ್, ಒಂದು ಕಾರ್ಪೊರೇಟ್ ಕಂಪ್ನಿನ ನಡೆಸೋ ಹಾಗೇನೆ ಪ್ರೊಡಕ್ಷನ್ ಹೌಸ್ನ ನಡೆಸ್ತಾ ಇದ್ದಾರೆ. That was very impressive. So ಹಾಗಾಗಿ ತುಂಬ thanks sir. Already ಅವರು ಇನ್ನೂ ಎರಡು ಮೂರು ಪ್ರಾಜೆಕ್ಟ್ಗಳ ಬಗ್ಗೆ ಮಾಡಬೇಕು ಅನ್ನೋ ಒಂದು ಎಂಥೂಸಿಯಾಸಮ್ ಅಲ್ಲಿದ್ದಾರೆ. ಸೊ ಎಲ್ಲರೂ ಕೂಡ ನಾವು ಸಾಥ್ ಕೊಟ್ಟರೆ ಖಂಡಿತವಾಗ್ಲೂ one of one of the best producers ಆಗೋದ್ರಲ್ಲಿ ಸಂಶಯ ಇಲ್ಲ ಅನ್ನೋ ಒಂದು ಭರವಸೆ ನನಗಿದೆ.
ಇನ್ನು ಟೆಕ್ನಿಕಲ್ ಟೀಮ್ ಎಲ್ಲರೂ ಇದ್ದಾರೆ. ನಾನು ಅಂದರೆ ಒನ್ ಬೈ ಒನ್ ಹೆಸರು ಹೇಳಕ್ಕೆ ಹೋದರೆ ಯಾರನ್ನ ಮಿಸ್ ಆಗ್ಬೋದು. ಬಟ್ ಅಂದರು ಅಂದರೆ ಡಿ ಒ ಪಿ ಅವರು ನೋಡಿದ್ರಿ, ಜಾಸ್ತಿ ಮಾತಾಡಲಿಲ್ಲ. ಬಟ್ ಅವ್ರು ಮಾತಾಡಲ್ಲ ಅನ್ನೋ ಕಾರಣಕ್ಕಿಂತ ಬಹುಶಃ ಕ್ಯಾಮ್ರಾ ಹಿಂದೆ ಇದ್ದಾರೆ. I think ತುಂಬ impressive D O P. In fact ನನಗೆ ಡಿ ಒ ಪಿ ಅಂತ ಹೇಳಿದಾಗ ಬರೀ ಲೈಟಿಂಗ್ ಆಗಿರಲಿ ಅಥವಾ ಫ್ರೇಮ್ನ ಹೆಂಗೆ ಸೆಟ್ ಮಾಡ್ತಾರೆ ಅನ್ನೋದಲ್ಲ, ಆ್ಯಕ್ಟರ್ನ ಹೇಗೆ ಅರ್ಥ ಮಾಡ್ಕೊಳ್ತಾರೆ, ಆ್ಯಕ್ಟರ್ನ ಏನಾದ್ರು ಪರ್ಫಾರ್ಮ್ ಮಾಡ್ತಾ ಇರ್ಬೇಕಾದ್ರೆ ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಅವ್ರು ಹೆಂಗೆ ಯೋಚನೆ ಮಾಡಿ ಹೆಂಗೆ ಇಂಪ್ರೊವೈಸ್ ಮಾಡ್ಕೊಳ್ತಾರೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸಂದೀಪ್ ಅವರು, I think he's done a fantastic job. ಖಂಡಿತವಾಗ್ಲೂ ಮುಂದೆ ಹೋಗ್ತಾ one of very promising D O P ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ ನನಗೆ. K P sir, actually music ತುಂಬ ಚೆನ್ನಾಗಿ ಬಂದಿದೆ, to an extent where music ಹಾಡುಗಳು ತುಂಬ ಚೆನ್ನಾಗಿದೆ ಅಂತ ಹೇಳಿ ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಕ್ಚುಲಿ ಯಾವ ಲೇಬಲ್ಗೂ ಮ್ಯೂಸಿಕ್ನ ಸೇಲ್ ಮಾಡೋದಕ್ಕೆ ಹೋಗಿಲ್ಲ. ಇನ್ಫ್ಯಾಕ್ಟ್ ಅಪ್ರೋಚೇ ಮಾಡಿಲ್ಲ ಅವರು. ನಮ್ಮ ನಮ್ಮ ಲೇಬಲಲ್ಲೇ ನಾವು ಸೇಲ್ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸಿಂದಾಗಿ ಮ್ಯೂಸಿಕ್ನ ಅವರೇ ಇಟ್ಕೊಂಡಿದ್ದಾರೆ, because that is how confident he is music ಮ್ಯೂಸಿಕ್ಕಿನ ಬಗ್ಗೆ. ಸೊ ಹಾಗಾಗಿ thank you K P ಅವರೇ. ಎಡಿಟರ್ ಅವರು ಮನು ಅವರು, I think ಇಲ್ಲಿಗೆ ಬಂದಿಲ್ಲ. I think ಈಗ ಸಾಕಷ್ಟು ಸಿನಿಮಾಗಳಿಗೆ ಅವರೇ editor and one of the young editors actually. ಅವರು ಕೂಡ very promising, very talented editor. And ಕಾಣಿ ಅವರು ಮತ್ತು ಪೋಸ್ಟರ್ ಡಿಸೈನ್ಸ್ ಮಾಡಿದ್ದಾರೆ, ಇನ್ನೊಬ್ರು ಮಾಡಿದಾರಲ್ಲ. I think poster design team ಕೂಡ, I think Akshay ಅವರು, I think they've done a wonderful job. ಅವ್ರಿಗೂ ಕೂಡ ಧನ್ಯವಾದಗಳು. ಆ್ಯಂಡ್ ರಘು ಸರ್, ಬಹಳ ಧನ್ಯವಾದಗಳು ಡೈಲಾಗ್ಸ್ಗೆ. I think ತುಂಬ ಮಜಾ ಇತ್ತು ಆ್ಯಕ್ಚುಲಿ ಡೈಲಾಗ್ಸ್ಗಳು. ಯಾಕೆಂತ ಹೇಳಿದ್ರೆ ಈ ಥರ ಜಾನ್ರಸಲ್ಲಿ ಕಾಮಿಡಿನ ಇಂಜೆಕ್ಟ್ ಮಾಡೋದು ಬಹಳ ಕಷ್ಟವಾದಂಥ ಒಂದು ಕೆಲಸ. ತುಂಬ ಸುಲಲಿತವಾಗಿ ಆ್ಯಡ್ ಮಾಡಿದ್ದಾರೆ ಆ್ಯಂಡ್ ಆರ್ಗ್ಯಾನಿಕ್ ಆಗಿ ಹ್ಯೂಮರ್ ಇದೆ ಸಿನಿಮಾನಲ್ಲಿ, ಆ್ಯಂಡ್ ಅದು ನನಗೆ ಬಹಳ ಖುಷಿ ಕೊಡುತ್ತೆ. ಆ್ಯಂಡ್ ಜೊತೆಗೆ ಸುಧೀಂದ್ರ ಸರ್, ಬಹಳ ಧನ್ಯವಾದಗಳು. ನೀವು ನೀವಿದ್ರೆ ಓಕೆ ಇವೆಂಟ್ಗಳೆಲ್ಲ ಸುಲಭ ನಡೀತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗೆ. ಕ್ರಿಯೇಟಿವ್ ಗೈಸ್ ತಂಡಕ್ಕೂ ಕೂಡ ಧನ್ಯವಾದಗಳು. I think back end social media promotions ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಕಾಸ್ಟ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ Vinod sir, very very lucky and blessed ನಿಮ್ಮ ಜೊತೆಗೆ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದಕ್ಕೆ. In fact such a legendary actor. ನನಗೆ ಆ್ಯಕ್ಚುಲಿ ಸ್ವಲ್ಪ ಓಕೆ ನಾನು ಅವ್ರ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೆ. ಬಟ್ ಅಂದರೂ ಕಾಲೆಳಿತಾರೆ, ಯುನೋ ಟೈಮ್ ಯಾಕೆ ಜಾಸ್ತಿ ಅಂತ ಹೇಳಿ. But I think he was very kind enough and ತುಂಬ ಜೋವಿಯಲ್ ಆಗಿ ಅವರು ಸೀನಿಯರ್ ಅನ್ನೋದನ್ನೇ ಮರ್ತ್ಬಿಟ್ವಿ. ಇನ್ಫ್ಯಾಕ್ಟ್ ಜೋಕ್ ಕಟ್ ಮಾಡ್ಕೊಂಡು ಶೂಟ್ ಮಾಡ್ತಾ ಇದ್ವಿ. So it was very fun. Thank you sir. And Sridhar sir, actually one of the very intelligent actors. ಅವರು ಕೋ ಆ್ಯಕ್ಟರ್ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ತುಂಬ ಗಮನಿಸ್ಕೊಂಡು ಸೀನ್ನ ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇರ್ತಾರೆ. ಸೊ ಅವ್ರ ಜೊತೆಗಿದ್ದಂಥ ಒಂದಷ್ಟು ಚರ್ಚೆಗಳು ನಮಗೆ ಕೇವಲ ಎರಡು ಸೀನಲ್ಲಿ ಬಂದರೂ ಕೂಡ I think ಆ ಒಂದು ಕೋ ಆ್ಯಕ್ಟರ್ ಜೊತೆಗೆ ಇದ್ದಿದ್ದಂಥ ಒಂದು ಒಂದು ಒಡನಾಟ ಏನಿತ್ತು ನನಗೆ, I completely enjoyed that sir. And because he's such a wonderful technician, ಆ ಒಂದು ನಾಲೆಜ್ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಬಹಳ ಖುಷಿ ಆಯಿತು. And all my co actors, Priyanka ಅವರು ಮೊದಲನೇ ಕನ್ನಡ ಸಿನಿಮಾ, I think ಎರಡನೇ ಕನ್ನಡ ಸಿನಿಮಾ ಈಗ. ಆ್ಯಂಡ್ ಮುಂದಿನ ದಿನಗಳಲ್ಲಿ one of the big stars ಆಗೋದ್ರಲ್ಲಿ ಸಂಶಯ ಇಲ್ಲ. ಆಲ್ರೆಡಿ ಒಂದು ದೊಡ್ಡ ಲೈನಪ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ. And many congratulations, thank you. Shivu ಅವರು ಮುಂಚೆ ಕೂಡ ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದ್ವಿ, ಸೊ ಆಲ್ರೆಡಿ ಒಂದು ಕಂಫರ್ಟ್ ಇತ್ತು ಅವ್ರ ಜೊತೆಗೆ. ಆ್ಯಂಡ್ ಇದರಲ್ಲಿ ತುಂಬ ವಿಭಿನ್ನವಾಗಿ ತೋರಿಸಿದ್ದಾರೆ. ಇನ್ಫ್ಯಾಕ್ಟ್ ಶಿವು ಅವರು ಅಂತ ಹೇಳಿದ್ರೆ ಯೂಶಲಿ ಒಂದು ಕಾಮಿಡಿ ಇದಕ್ಕೆ ಸ್ಪೆಸಿಫೈ ಮಾಡ್ತಾರೆ. ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ನಂದೀಶ್ ಅವರು ಅದನ್ನು ಬ್ರೇಕ್ ಮಾಡಿ ಅವರಿಗೆ ಬೇರೆ ರೀತಿಯಾದಂಥ ಪರ್ಫಾರ್ಮೆನ್ಸ್ ನೀಡೋದಕ್ಕೆ ಒಂದು ಸ್ಕೋಪ್ ಕೊಟ್ಟು ಒಂದು ಬೇರೆ ಕಾಸ್ಟಿಂಗ್ ಮಾಡಿದ್ದಾರೆ. That was very interesting ನನಗೆ ಅನಿಸಿದ್ದು. ಆ್ಯಂಡ್ ಜಾಸ್ತಿ ಸೀನ್ಸ್ ನನಗೆ ಗಿರೀಶ್ ಅವ್ರ ಜೊತೆ ಇದ್ದಿದ್ದು. ಆ್ಯಂಡ್ ನಮ್ಮ I completely enjoyed. ತುಂಬ ಆರ್ಗ್ಯಾನಿಕ್ ಆಗಿ ಇಂಪ್ರಾಂಪ್ಟು ಆಗಿ ಡೈಲಾಗ್ಗಳು ಅಥವಾ ಏನಾದ್ರು ತೊಗೊಂಡು ಹ್ಯೂಮರ್ಗಳನ್ನ ಹುಟ್ಟಾಕ್ತಾರೆ. ಸೊ ಅದು ಬಹಳ ಮಜಾ ಇತ್ತು ನನಗೆ. ಬಹಳ ಧನ್ಯವಾದಗಳು. ಆ, ವಂಶಿ ಅವರು ಆಲ್ರೆಡಿ ಎಲ್ಲ ಗೊತ್ತಿದ್ದಾರೆ ನಿಮಗೆ. ಅವರು ಝೀನಲ್ಲಿ one of the popular faces. So ಹಾಗಾಗಿ ಆ, ನಮ್ಮ ಅವರ ಸೀನ್ಗಳಲ್ಲಿ ಡೈಲಾಗ್ಸ್ ಇಲ್ಲ, but very powerful scenes. And I think ಅವರ ಒಂದು ಆನೆಸ್ಟಿ ಸ್ಕ್ರೀನ್ ಮೇಲೆ ನೋಡಿದಾಗ ನಮಗೆ ತುಂಬ ಖುಷಿ ಆಯಿತು. ಒಂದೆರಡು ಮೊಮೆಂಟ್ಗಳಲ್ಲಿ ತುಂಬ ಚೆನ್ನಾಗಿ ನಟಿಸಿದ್ದಾರೆ. Very happy for that. And ಎಲ್ಲ ನಮ್ಮ ಕೋ ಆ್ಯಕ್ಟರ್ಸ್ ಎಲ್ರಿಗೂ ಕೂಡ ಧನ್ಯವಾದಗಳು ಬಂದಿರೋದಕ್ಕೆ. ಆ, ತರುಣ್ ಸರ್ ಜಾಗ ಕೊಟ್ಟಿರೋದಕ್ಕೆ ಬಹಳ ಧನ್ಯವಾದಗಳು. ಆ್ಯಂಡ್ ಯಾ, thank you. ತಂಡದಲ್ಲಿರೋ ಎಲ್ರಿಗೂ ಕೂಡ, ಆ್ಯಕ್ಚುಲಿ ನಮ್ಮ ಎಂಟೈರ್ ಮೇಕಪ್ ಡಿಪಾರ್ಟ್ಮೆಂಟ್ ಅವರು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಬಂದಿದ್ದಾರೆ. ಸೊ ನೋಡೋದಕ್ಕೆ ಬಹಳ ಸಂತೋಷ. ಎಲ್ರಿಗೂ ಧನ್ಯವಾದಗಳು. ಸಾಕೇಶನಲ್ಲೂ ಕೂಡ ತುಂಬ ಸಹಾಯವನ್ನು ಮಾಡಿದ್ದಾರೆ. ಅವ್ರಿಗೆ ಅವರು ಕೂಡ ಬಹಳ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯೂಶಲಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂತಹ ಕಹಿ ಘಟನೆಗಳು ಏನೇನಿದ್ದಾವೆ, ಆ, ಕಳಪೆ ಕಾಮಗಾರಿಕೆ ಆಗಿರ್ಬೋದು ಅಥವಾ ಹೆಣ್ಮಕ್ಳ ಮೇಲೆ ಆಗುವಂತಹ ಅತ್ಯಾಚಾರಗಳಾಗಿರ್ಬೋದು, ಕರಪ್ಷನ್ ಆಗಿರ್ಬೋದು, ಇವನ್ ಇವನ್ನೆಲ್ಲ ನಾವು ದಿನನಿತ್ಯ ನೋಡ್ತಾನೆ ಇರ್ತೀವಿ. ಇದನ್ನೆಲ್ಲ ನಾವು ಪ್ರಜೆಗಳಾಗಿ ಫೇಸ್ ಮಾಡಬೇಕು ಅಂತ ಹೇಳಿದಾಗ ಹೇಗೆ, ಏನು ಲೀಡರ್ಶಿಪ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾನೆ ಇರುತ್ತೆ. ಆದರೆ ಗರುಡ ಪುರಾಣದಲ್ಲಿ ಈ ಥರ ಘಟನೆಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಯಾವ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದಕ್ಕೆ ಒಂದಷ್ಟು ಸೂಚನೆಗಳು ಇದ್ದಾವೆ. ಸೊ ಈ ವಿಷಯನ ಬೇಸಾಗಿ ಇಟ್ಕೊಂಡು ಈ ಒಂದು ಕಥೆನ ಮಾಡಿರೋದು ಆ, ನಮ್ಮ ನಿರ್ದೇಶಕರು. ಆ್ಯಂಡ್ ರುದ್ರ ನನ್ನ ಪಾತ್ರದ ಹೆಸರು. ರುದ್ರ ಅನ್ನೋ ಒಂದು ಹೆಸರಲ್ಲಿರುವಂಥ ಫೋರ್ಸ್ ಏನಿದೆ, ಆ ಫೋರ್ಸ್ ಕ್ಯಾರೆಕ್ಟರ್ ಕೂಡ ಇದೆ. ಸೊ ಹಾಗಾಗಿ it was super fun playing this role. ಆದಷ್ಟು ಬೇಗ ಚಿತ್ರಮಂದಿರಗಳಿಗೆ ಬರ್ತೀವಿ. ಸದ್ಯಕ್ಕೆ ಮುಂದಿನ ಹಾಡನ್ನು ಕೂಡ ಬಿಡುಗಡೆ ಮಾಡ್ತೀವಿ. I think ಶೀಘ್ರದಲ್ಲೇ ಆ ಒಂದು ಸಾಂಗ್ ಕೂಡ ಲಾಂಚ್ ಆಗುತ್ತೆ. ಆ್ಯಂಡ್ ಬಂದಿರತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. And thank you so much for the wonderful performance. And ತುಂಬ ಚೆನ್ನಾಗಿ ಹೋಸ್ಟ್ ಮಾಡ್ತಾ ಇದ್ದೀರಾ. Thank you so much for the introduction. Thanks.
Rudra Garuda Purana ಸಿನಿಮಾದ ನಾಯಕಿ ಪ್ರಿಯಾಂಕಾ ಕುಮಾರ್ ಅವರು ವೇದಿಕೆ ಮೇಲೆ ಬಂದು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಇಲ್ಲಿಗೆ ಬಂದಿರೋ ಎಲ್ಲ ಮಾಧ್ಯಮರಿಗೆ ಹಾಗೆ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಆ, ಶಿವಣ್ಣ ಅವರು ನಮ್ಮ ಮೂವಿ ಟೀಸರ್ನ ರಿಲೀಸ್ ಮಾಡಿರೋದು ನನಗೆ ತುಂಬ ಖುಷಿ ಆಯಿತು. ಟೀಸರ್ನ ನಾನು ಕೂಡ ಇವತ್ತೇ ನೋಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಆ, ನಂದೀಶ್ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ, ಇಂಥ ಒಳ್ಳೆ ಡೈರೆಕ್ಟರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಮುಖ್ಯ. ಇನ್ನೂ ಆ, ಜಾಸ್ತಿ ಮೂವೀಸ್ ಮಾಡಿ, ಜಾಸ್ತಿ ಹಿಟ್ ಕೊಡಿ, ನಮ್ಮನ್ನು ನೆಕ್ಸ್ಟ್ ಮೂವಿಗೆ ಹಾಕೊಳ್ಳಿ ಅಂತ ಹೇಳ್ತಾ, ಆ, ಈ ಈ ಮೂವಿನಲ್ಲಿ ನನಗೆ ಒಂದು ಪಾತ್ರ ಕೊಟ್ಟಿರೋದಕ್ಕೆ thank you so much sir. ಈ ಸಿನಿಮಾ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಇದು ನನ್ನ ಎರಡನೇ ಸಿನಿಮಾ ರುದ್ರ ಗರುಡ ಪುರಾಣ. ಹಾಗೆ ಆ, ನಮ್ಮ ಪ್ರೊಡ್ಯೂಸರ್, ಇದು ಅವ್ರ ಮೊದಲನೇ ಸಿನಿಮಾ. ತುಂಬ ಚೆನ್ನಾಗಿ ಎಲ್ಲ ಆರ್ಟಿಸ್ಟ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ನಮ್ಮನ್ನೆಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗೆ ಅಶ್ವಿನಿ ಮೇಡಮ್ ಕೂಡ. Then ಎಲ್ಲ ಆರ್ಟಿಸ್ಟು ಅವ್ರ ಜೊತೆ ತುಂಬ ಜನ ಜೊತೆ ವರ್ಕ್ ಮಾಡ್ಲಿಕ್ಕೆ ಆಗಲಿಲ್ಲ, ಬಟ್ ಸರ್ ಜೊತೆ ಒಂದು ಸ್ವಲ್ಪ ಒಂದೆರಡು ಸೀನ್ ಶೇರ್ ಮಾಡಿದೆ ಅನಿಸುತ್ತೆ. ತುಂಬ ಖುಷಿ ಇದೆ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀನಿ ಅಂತ. ಆ, ಹಾಗೆ ಡಿ ಒ ಪಿ ಸರ್ ನಮ್ಮನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈಗಾಗಲೇ ನಾವು ಟೀಸರಲ್ಲಿ ನೋಡಿದಾಗೆ ಒಳ್ಳೊಳ್ಳೆ ಫ್ರೇಮ್ಸಲ್ಲಿ ಎಲ್ಲರೂ ಸೂಪರಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ rishi ಸರ್, ಸ್ಟಾರ್ಟಿಂಗ್ ಬಂದಾಗ ಒಂಚೂರು ಭಯ ಇತ್ತು, ಸರ್ ಜೊತೆ ಹೇಗೆ ಏನು, ನಾನೇನಾದ್ರು ಜಾಸ್ತಿ ಟೇಕ್ಸ್ ತಗೋಬಿಟ್ರೆ ಏನಾರು ಇದಾಗುತ್ತಾ ಅಂತ. But he's very down to earth person. ಯಾವಾಗಲೂ ಅಷ್ಟೇ, ಸಿನಿಮಾ ಮುಗಿದ್ಮೇಲೂ ಅಷ್ಟೇ, ಏನೇ ಇದ್ದರೂ ಸರಿಗೆ ಸಿನಿಮಾ ವಿಚಾರದಲ್ಲಿ ಡೌಟ್ ಇದ್ದರು ಒಳ್ಳೆ ಗೈಡೆನ್ಸ್ ಕೊಡ್ತಾರೆ. And he always stood up for me and I wish you all the best sir. ಈಗಾಗಲೇ ತೆಲುಗುನಲ್ಲೂ ಎಂಟ್ರಿ ಕೊಟ್ಟಿದ್ದಾರೆ ಸರ್, ಒಳ್ಳೆ ನಾಯ್ಸ್ ಮಾಡ್ತಾ ಇದ್ದಾರೆ. Wish you all the best sir. And Nandi sir wife ನಮ್ಮ ನನಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಯಾರೆ, ತುಂಬ ಚೆನ್ನಾಗಿ ಮಾಡ್ಯಾರೆ. Thank you ma'am. And ನಿಮ್ಮೆಲ್ಲರೂ ಪ್ರೀತಿ ಹಾಗೆ ಆಶೀರ್ವಾದ ನನ್ನ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
Producer ಸರು ನಮಗೆ ಎಲ್ಲ ಎಲ್ಲ ಥರದ್ರಲ್ಲೂ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡಿದ್ದಾರೆ. ತುಂಬ ಖುಷಿ ಆಯಿತು, ಅವ್ರಿಗೆ thanks ಹೇಳ್ತೀನಿ. ಮತ್ತು rishi ಸರು ಅವರು ಅಷ್ಟೇ, ಅವರು ತುಂಬಾ ಅಂದರೆ ಲೈಕ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ಯಾಕಂದರೆ ತುಂಬ ಒಳ್ಳೆ ಆರ್ಟಿಸ್ಟ್ ಅವರು. ಯಾಕಂದರೆ ನಾವು ಸರ್ ಸಾಕು ಸರ್ ಟೈಮ್ ಆಯಿತು ಅಂದರೆ ಇಲ್ಲ ಇಲ್ಲ ಇನ್ನೊಂದು ಮಾಡಿಬಿಡ್ತೀನಿ, ಇನ್ನೊಂದು ಟೇಕ್ ತಗೋತೀನಿ, ಎಲ್ಲ ಸಾಕು ಅಂದರೆ ಕಾಯ್ತಾ ಇರ್ತಾರೆ ಹೊರಟ್ಬಿಡೋಣ ಅಂತ. ಬಟ್ ಅವರು ಅದರಲ್ಲಿ ತುಂಬ ಪ್ರಾಮಿಸ್ ಹಂಗಾಗಿ ತುಂಬ ಸಪೋರ್ಟಿಂಗ್ ಆಗಿ ಪ್ರತಿಯೊಂದು ವಿಚಾರದಲ್ಲೂ ತುಂಬ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಾಡಿದ್ದಾರೆ ಎಲ್ಲ. ಮತ್ತು ನಮ್ಮ ಶಿವಣ್ಣ, ಗಿರೀಶ್ ಅವರು, ನಮ್ಮ ಶ್ರೀಧರ್ ಸರು. ಶ್ರೀಧರ್ ಸರ್ ಜೊತೆ ಕೆಲಸ ಮಾಡಿದ್ದು ನಾನು ಅವ್ರ ಅಸಿಸ್ಟೆಂಟ್ ಥರ ಮಾಡ್ದಂಗಿತ್ತು. ತುಂಬಾ ಕಲಿತೆ ಅವ್ರ ಜೊತೆ ಮಾಡುವಾಗ, ತುಂಬಾ ಹೇಳ್ಕೊಟ್ರು. ಮತ್ತು ಪ್ರಿಯಾಂಕಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಮತ್ತು ಕೋ ಆರ್ಟಿಸ್ಟ್ಗಳು, ನಮ್ಮ ಕಾಂತಣ್ಣ ಬಂದಿದ್ದಾರೆ, ಮೇಕಪ್ಪು ವೇಣು ಅವರು ಬಂದಿದ್ದಾರೆ, ನಮ್ಮ ನಡುವಳ್ಳಿಯವರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ thanks. ಹೇಳಿದ್ನಲ್ಲ, ಒಳ್ಳೆಯವರು ಅಂತ. ಸಿನಿಮಾ ರುದ್ರ ಗರುಡ ಪುರಾಣ ಚಿತ್ರ. ಆ ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಕತೆ ಹೇಳಬೇಕು. ಓಕೆ ಅಂದರೆ ಕತೆ ಹೇಳ್ತೀನಿ, ಒಂದೇ ಸಾಕ? ಇಲ್ಲ ಚಿಕ್ಕದಾಗಿ ಎರಡು ಹೇಳ್ತೀನಿ. ಒಂದು ಈ ಚಿತ್ರಕ್ಕೆ ಇನ್ಸ್ಪಿರೇಷನ್ ಅಂದರೆ ಒಂದು ನೈನ್ ಒನ್ ಫೋರ್ ಅಂತ ಒಂದು ಫ್ಲೈಟು ನ್ಯೂಯಾರ್ಕಿಂದ ಮಿಯಾನ್ ಸಿಟಿಗೆ ಹೊರಡುತ್ತೆ ನೈನ್ಟೀನ್ ಫಿಫ್ಟಿ ಫೈಯಲ್ಲಿ. ಹೋಗಿ ಮಿಸ್ ಆಗುತ್ತೆ, ಎಲ್ಲೋಯ್ತು ಅಂತ ಗೊತ್ತಾಗಲ್ಲ. ಅದು ಆಗಿ ಮೂವತ್ತು ವರ್ಷ ಆದಮೇಲೆ ನೈನ್ಟೀನ್ ಏಯ್ಟಿ ಫೈಯಲ್ಲಿ ವಾಪಸ್ ಬರುತ್ತೆ. ಬಂದು ವಾಪಸ್ ಲ್ಯಾಂಡ್ ಆದಾಗ ಅವ್ರು ಕೇಳ್ತಾರೆ ಕಂಟ್ರೋಲ್ ರೂಮ್ಗೆ, ಇದು ಎಲ್ಲಿದ್ದೀವಿ ಅಂತ ಹೇಳಿದಾಗ ಇದು ಯಾವ ಇಯರ್ ಅಂತ ನೈನ್ಟೀನ್ ಏಯ್ಟಿ ಫೈವ್ ಅಂತ ಹೇಳ್ತಾರೆ. ಅದು ವಾಪಸ್ಸು ಹೋಗುತ್ತೆ ಅಂತ ಒಂದು ಕತೆ, ಮಿಸ್ಟ್ರಿ. ನಮಗೆ ಇತಿಹಾಸ ಅಂದರೆ ತುಂಬ ಇಷ್ಟ, ಸೊ ಅದ್ರ ಮೇಲಿದು. ಎರಡನೇ ಕತೆ ಏನಂತ ಹೇಳಿದ್ರೆ, ಒಬ್ಬ ರಾಜ ಇಡೀ ಪ್ರಪಂಚನೇ ಗೆದ್ ಗೆಲ್ಲಬೇಕು ಅಂತ ಅವನು ಯುದ್ಧ ಮಾಡೋಕೆ ಹೊರಡ್ತಾನೆ. ಪಕ್ಕದ ದೇಶದ ಮೇಲೆ ಯುದ್ಧ ಮಾಡಿ ಲಕ್ಷಾಂತರ ಜನನ ಸಾಯಿಸಿ ಅವನು ಗೆಲ್ತಾನೆ. ಗೆದ್ದ ಮೇಲೆ ರಾತ್ರಿ ಅವನ ಪೌರುಷನ ನೋಡ್ಬೇಕಂತ ರಣರಂಗಕ್ಕೆ ಹೋಗ್ತಾನೆ. ಅಲ್ಲಿ ಒಬ್ಬ ಮನುಷ್ಯ ಸತ್ತೋಗಿರೋ ಸೈನಿಕನ ಮಾಂಸ ತಿಂತಾ ಇರ್ತಾನೆ. ಆಗ ರಾಜ ನೋಡಿ ಎದುರು ಹೇಳ್ತಾನೆ, ರಾಜ ಕ್ಷಮಿಸ್ಬಿಡು, ನಾನು ನಿನ್ನ ಆಹಾರನ ತಿಂದೆ ಅಂತ. ಅವಾಗ ರಾಜ ಹೇಳ್ತಾನೆ, ಏ ಮೂರ್ಖ, ನಾನು ನಿಂತರ ಮನುಷ್ಯನ ತಿನ್ನೋಕೆ ನರರಾಕ್ಷಸ ಅಲ್ಲ, ನಾನು ರಾಜ ಅಂತ ಹೇಳ್ತಾನೆ. ಅವಾಗ ಅವ್ನು ಕೇಳ್ತಾನೆ, ಹಂಗಾದ್ರೆ ಇಷ್ಟೊಂದು ಜನ ಯಾಕೆ ಸಾಯಿಸಿದ್ಯಾ ಅಂತ. ಈ ಈ ಕಥೆನ ನಮ್ಮ ಸಿನಿಮಾದಲ್ಲಿ ಸಿನಿಮಾ ಹೀರೋ ಹೀರೋ ತಂದೆ ಹೇಳ್ತಿರ್ತಾರೆ, ಚಿಕ್ಕದ್ರಿಂದ ಅವನಿಗೆ ಹೇಳ್ಕೊಂಬಂದಿರ್ತಾರೆ. ಇದೆರಡೂ ಕತೆ ಮೇಲೆ ಸಿನಿಮಾ ಆಗಿದೆ. ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ರಿಯಲಿ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಗಳಿಗೆ. ಧನ್ಯವಾದ, thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಹಾಗೂ ಮ್, ತಂತ್ರಜ್ಞರಿಗೆ, ಕಲಾವಿದರಿಗೆ ಎಲ್ಲರಿಗೂ ಆ, ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ನಾವು ಲಾಂಚ್ ಮಾಡಬೇಕು ಅಂತ ಶಿವರಾಜ್ ಕುಮಾರ್ ಸರ್ನ ಕೇಳ್ಕೊಂಡಾಗ ಅವರು ಅಂಥ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಇಲ್ಲ, ನಾನು ಬ್ಯುಸಿ ಇದ್ರೂ ನಾನು ಅಲ್ಲಿ ಬರೋದಕ್ಕಾಗಲ್ಲ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ, ನಾನು ಇಲ್ಲೇ ಲಾಂಚ್ ಮಾಡ್ಕೊಡ್ತೀನಿ ಅಂತ ಡಿಜಿಟಲ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವಾಗಲೂ ಅಭಾರಿಯಾಗಿರ್ತೀನಿ. ನಮ್ಮ ಸಂಸ್- ಸಂಸ್ಥೆ ಪರವಾಗಿ ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆ, ಆ, ಮತ್ತೆ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ. ಆ?
ಹಾಗೆ ಈ ಸಿನಿಮಾ ಸ್ಟಾರ್ಟಿಂಗ್ ನಾನು ಮಾಡಬೇಕು ಅನ್ನಿಸಿದಾಗ ನಮ್ಮ ನಂದೀಶ್ ಅವರು ಡೈರೆಕ್ಟ್ರು, ನಮ್ಮ ಸಿನಿಮಾ ಡೈರೆಕ್ಷನ್ ಮಾಡೋದಕ್ಕಿಂತ ಮುಂಚೆಯಿಂದನೂ ಪರಿಚಯ ಅವರು. ಈಗ ಏನೋ ಒಂದು ಪ್ರಾಜೆಕ್ಟ್ ಇದೆ ಮಾಡೋಣ ಅಂತ ಕೇಳ್ಕೊಂಡಾಗ ನಾವು ಎಲ್ಲ ಕೂತಿ ಚರ್ಚೆ ಮಾಡಿ ಸಿನಿಮಾ ಕತೆ ಎಲ್ಲ ಚರ್ಚಿಸಿ rishi ಸರ್ ಭೇಟಿ ಮಾಡಿ ಅವ್ರು ಒಪ್ಕೊಂಡ್ಮೇಲೆ ಎಲ್ಲರೂ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ, ದೊಡ್ಡ ಸಿನಿಮಾ ಆಗುತ್ತೆ ಅಂತ ಅಂದ್ಕೊಂಡು ನಾವು ಕಮರ್ಷಿಯಲ್ ಆಗಿ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ಈ ಸಿನಿಮಾನ ಕನ್ನಡ, ತೆಲುಗು, ತೆಲುಗುಲು ಇವಾಗ ನಾಡಿದ್ದು ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ. ಅಟ್ ಎ ಟೈಮ್ ಕನ್ನಡ ತೆಲುಗುಲಿ ರಿಲೀಸ್ ಮಾಡ್ತಾ ಇದ್ದೀವಿ ಈ ಸಿನಿಮಾನ. ಮತ್ತು ಹಾಗೆ ಜೇಕಬ್ ಸರ್, ಈ ನಾವು ಈ ಟೀಸರ್ ಲಾಂಚ್ ಇವೆಂಟ್ಗೆ ಬಂದು ನೀವು ಚೀಫ್ ಗೆಸ್ಟಾಗಿ ಬಂದು ಟೀಸರ್ ಲಾಂಚ್ <laughs> ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ಪಾಪ ಅವರು ಎಲ್ಲ ಕೆಲಸನೂ ಬಿಟ್ಟು ಬಂದು ನಮ್ಮ ಟೀಸರ್ ಇದಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ, ಕಲಾವಿದರಿಗೆ, ಹಾಗೆ especially Vinod sir, K P sir, music director ತುಂಬ ಚೆನ್ನಾಗಿ ಮಾಡಿದ್ದೀರಾ, thank you sir. And D O P sir, ಯಾರೇ ಯಾರೇ ಹೆಸರು ಬಿಟ್ಟಿದ್ರು ದಯಮಾಡಿ ಕ್ಷಮಿಸಿ. ಆಮೇಲೆ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ಎಲ್ಲರೂ ಮಾತಾಡಿದ್ದಾರೆ ಆಲ್ರೆಡಿ. ಹಾಂ, ಸಮಯ ಎಲ್ಲರಿಗೂ ಲೇಟ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ, ಸಹಕಾರ ಸದಾ ನಮ್ಮ ಮೇಲೆ, ನಮ್ಮ ಅಶ್ವಿನಿ ಆರ್ಟ್ಸ್ ಪ್ರೊಡಕ್ಷನ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ಲರೂ. Thank.